Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮಂಡ್ಯ ಸ್ಟೈಲಲ್ಲಿ ಮಟನ್ ಸಾರು ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡವ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಬನ್ನಿ ರೆಸಿಪಿ ತೋರಿಸ್ತೀನಿ. ನಾನಿವತ್ತು ಅರ್ಧ ಕೆಜಿ ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ನೋಡಿ, ಅರಿಶಿನ ಹಾಕಿ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಅರಿಶಿನ ಹಾಕಿದ್ರೆ ಸ್ವಲ್ಪ ಅದು ಕೌಚು ವಾಸನೆ ಎಲ್ಲ ಹೋಗುತ್ತೆ ಅಂತ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ದೊಡ್ಡ ಸೈಜು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಕಪ್ ಅರ್ಧ ತೆಂಗಿನಕಾಯಿ, ಅಂದರೆ ಚಿಕ್ಕ ಚಿಕ್ಕ ಹೋಳು ಬರುತ್ತಲ್ಲ ಆ ಥರಲ್ಲಿ ಅರ್ಧ ತಗೊಂಡಿದ್ದೀನಿ. ಪುಡಿ ಮಾಡಿರೋದು ಸ್ವಲ್ಪ ಇತ್ತು, ಸ್ವಲ್ಪ ಪೀಸ್ ಹಾಕ್ಕೊಂಡಿದ್ದೀನಿ. ಅರ್ಧ ಹೋಳಲ್ಲಿ ಅದರಲ್ಲಿ ಅರ್ಧ ತೊಗೊಂಡಿದ್ದೀನಿ. ಅರ್ಧ ಕೆ ಜಿಗೆ ಸಾಕಿಷ್ಟು. ಒಂದು 3 ಚಕ್ಕೆ ಪೀಸು, ಒಂದು 4 ಲವಂಗ ತಗೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದು ಗೆಡ್ಡೆ, 1 ಇಂಚು ಶುಂಠಿ ತೊಗೊಂಡಿದ್ದೀನಿ, ಸ್ವಲ್ಪ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ ಒಂದು ಕೈ ಹಿಡಿ ಅಷ್ಟು ಆಗುವಷ್ಟು, ಇದು ಒಗ್ಗರಣೆಗೆ. ಪುದೀನ ತೊಗೊಂಡಿದ್ದೀನಿ ಸ್ವಲ್ಪ, 3 ಟೊಮೊಟೊ ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಧನಿಯಾ, ಚಿಲ್ಲಿ ಪೌಡರು, ಅರಿಶಿನ 3 ಮಿಕ್ಸ್ ಮಾಡಿ ನಮ್ಮೂರ ಕಡೆ ತರಕಾರಿ ಪುಡಿ ಅಂತ ಮಾಡಿಸ್ತಾರೆ, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಂದು 2 ಸ್ಪೂನಷ್ಟು ತೊಗೊಂಡಿದ್ದೀನಿ. ಖಾರ ಕಡಿಮೆ ಇದೆ ಸ್ವಲ್ಪ, ಅದಕ್ಕೆ 2 ಸ್ಪೂನಷ್ಟು ತೊಗೊಂಡಿದ್ದೀನಿ. ನಮ್ಮೂರ ಕಡೆ ಎಲ್ಲ ಇದೇ ಥರ ತರಕಾರಿ ಪುಡಿ ಅಂತ ಸಪ್ರೇಟಾಗಿ ಮಾಡಿಸ್ತಾರೆ. ಅಂದರೆ ಧನಿಯಾ, ಮೆಣಸಿನ್ಕಾಯಿ, ಅರಿಶಿನ, ಕಡಲೆಕಾಳೆಲ್ಲ 3 ಮಿಕ್ಸ್ ಮಾಡಿ ತರಕಾರಿ ಪುಡಿ ಅಂತ ಸಪ್ರೇಟಾಗಿ ಮಾಡ್ತಾರೆ. ಬೇಳೆ ಸಾರು ಪುಡಿನೇ ಬೇರೆ ಥರ ಮಾಡಿಸ್ತಾರೆ. ಇದು ಮಟನ್ ಸಾರಿಗೆಲ್ಲ ಇದನ್ನೇ ಯೂಸ್ ಮಾಡೋದು ನಾವು. ಇದನ್ನು ಈ ಸ್ಪೂನಲ್ಲಿ 2 ಸ್ಪೂನ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಿ. ಮತ್ತು ಆಯಿಲ್ ಒಂದು 100 ಗ್ರಾಮಷ್ಟು ಆಯಿಲ್ ತೊಗೊಂಡಿದ್ದೀನಿ. ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಕಡಾಯಿ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕೋತೀನಿ. ಆಯಿಲ್ ಬಿಸಿ ಆಗಲಿ. ಆಯಿಲ್ ಬಿಸಿ ಆಗಿದೆ. ಅದಕ್ಕೆ ಕಟ್ ಮಾಡಿರೋ ಈರುಳ್ಳಿ ಹಾಕೋತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಇದನ್ನು ಚೇಂಜ್ ಆಯಿತು. ಈಗ ಇದಕ್ಕೆ ಟೊಮೊಟೊ ಸೇರಿಸ್ತಾ ಇದ್ದೀನಿ. 3 ಟೊಮೊಟೊ. ಟೊಮೊಟೊ ಸ್ವಲ್ಪ ಫ್ರೈ ಆಗಬೇಕು. ಟೊಮೊಟೊ ಮೆತ್ತಗಾಯಿತು.
ಇಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಆಗ ಟೊಮೊಟೊ ಹಸಿ ವಾಸನೆ ಬರೋದಿಲ್ಲ, ಅದಕ್ಕೆ ಈ ಥರ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳೋದು. ಇದಕ್ಕೆ ಒಂದು 2 ಟೇಬಲ್ ಸ್ಪೂನು ತರಕಾರಿ ಪುಡಿ, ಅಂದರೆ ಧನಿಯಾ, ಮೆಣಸಿನ್ಕಾಯಿ, ಅರಿಶಿನ ಎಲ್ಲ ಮೂರು ಮಿಕ್ಸ್ ಮಾಡಿರೋದು ಇದು, ಅದನ್ನ ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ಒಂದೆರಡು ನಿಮಿಷ ಆದರೆ ಸಾಕು. ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಇದನ್ನು ಸ್ವಲ್ಪ ತಣ್ಣಗಾಗಕ್ಬಿಟ್ಟು ಇದು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ತಣ್ಣಗಾಗಬೇಕಿದು. ನೋಡಿ, ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇದನ್ನು ಬಿಸಿ ಐತೆ, ಫುಲ್ ತಣ್ಣಗಾಗೋ ತನಕ ಬಿಡಬೇಕು ಇದನ್ನು. ಕುಕ್ಕರ್ ಬಿಸಿ ಆಯಿತು. ಈಗ ಅದಕ್ಕೆ ಒಂದು 4 ಟೇಬಲ್ ಸ್ಪೂನು ಆಯಿಲ್ ಹಾಕೋತಾ ಇದ್ದೀನಿ. ಬಿಸಿ ಆಯಿತು. ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆಯಿತು. ಈಗ ಮಟನ್ ಹಾಕೋತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡಬೇಕು ಆಯಿಲಲ್ಲಿ. ಸ್ವಲ್ಪ ನೀರೆಲ್ಲ ಹೋಗ್ಬೇಕು, ಅದ್ರೊಳಗಡೆ ನೀರಿರುತ್ತೆ. ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಿಬಿಟ್ರೆ ನೀರೆಲ್ಲ ಕಡಿಮೆ ಆಗುತ್ತೆ. ಚೆನ್ನಾಗಿ ಆಯಿಲಲ್ಲಿ ಬೇಯಬೇಕಿದು. ಈ ಸಮಯದಲ್ಲಿ ನಾನು ಉಪ್ಪು ಸೇರಿಸ್ತೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ನೀರು ಇದಾಗೋ ತನಕ ನಾವು ಕಾಯಬೇಕು. ನೀರೆಲ್ಲ ಸುಂಡಾಗೋ ತನಕ ಮುಚ್ಚಿಡೋದ. ಓಪನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಕಡಿಮೆ ಆಗಿದೆ. ಇದಕ್ಕೆ ನಾನಿವಾಗ ಮೆಂತ್ಯ ಸೊಪ್ಪು ಸೇರಿಸ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಆಯಿಲೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಬೇಯ್ತಾ ಇದೆ. ಒಂದೆರಡು ನಿಮಿಷ ಆಯಿತು. ಟೊಮೊಟೊ ಈರುಳ್ಳಿ ಅದನ್ನು ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಅದು ಒಂದು 10 ನಿಮಿಷ ಬೇಯಬೇಕು.
ಇದನ್ನು ಒಂದು 4 ವಿಸಲ್ ಕೂಗಿಸ್ತೀನಿ. ಇದು ಬೆಂದಾದಮೇಲೆ ನಾವು ಲಾಸ್ಟಲ್ಲಿ ಮಸಾಲೆ ಹಾಕೋದು. ಬರೀ ಇಷ್ಟೇ ನಾವು ಇಲ್ಲಿ ಹಾಕ್ತಾ ಇರೋದು. ಉಪ್ಪು ಖಾರ ಚೆನ್ನಾಗಿ ಮಟನ್ಗೆ ಹಿಡಿಬೇಕು. ಅಲ್ಲಿ ತನಕ ನಾನು ವಿಸಲ್ ಹಾಕ್ತೀನಿ, 4 ವಿಸಲ. ನೋಡಿ, ಕುಕ್ಕರ್ ಮುಚ್ಚಳ ಮುಚ್ಚಿ 4 ವಿಸಲು ಬೇಯಬೇಕಿದು. ಈಗ ಒಂದ್ಸಲ ಚೆಕ್ ಮಾಡೋದ ಇದು ಬೆಂದಾಯ್ತಾ ಅಂತ. ನೋಡಿ, ಬೆಂದಿದೆ. ನೋಡಿ, ಚೆನ್ನಾಗಿ ಬೆಂದೋಗಿದೆ. ಮಸಾಲೆ ರೆಡಿ ಮಾಡ್ಕೊಳ್ಳೋದ. ಇದಕ್ಕೆ ತೆಂಗಿನಕಾಯಿ, ಚಕ್ಕೆ, ಲವಂಗ ಎಲ್ಲ ಹಾಕ್ತಿದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ನಲ್ಲ, ಅದನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ಪೆಪ್ಪರು, ಕೊತ್ತಂಬರಿ ತೊಗೊಂಡಿಲ್ಲ. ಕೊತ್ತಂಬರಿ 100 ರೂಪಾಯಿ ಹೇಳಿದ್ರು ಕಟ್ಟು. ಅದಕ್ಕೆ ಸರಿ ಪುದೀನ ಮೆಂತ್ಯ ಸೊಪ್ಪಿತ್ತಲ್ಲ, ಅದಕ್ಕೆ ನಾನು ಅದರಲ್ಲೇ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಇಷ್ಟನ್ನು ಹಾಕಿ ರುಬ್ಕೊಳ್ಳೋದ. ಮತ್ತೆ ಸ್ಟವ್ ಮೇಲಿಟ್ಟು ಈಗ ಮಸಾಲೆ ಸೇರಿಸ್ತಾ ಇದ್ದೀನಿ ನೋಡಿ. ಇವಾಗ ಅದನ್ನು ಹಾಕ್ತಾಯಿದ್ದೀನಿ. ಈಗ ನಮಗೆ ಎಷ್ಟು ಸಾರು ಬೇಕೋ ಅಷ್ಟು ಇಟ್ಕೊಳ್ಳೋದು. ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ತೆಳುಗೂ ಬೇಡ, ಮೀಡಿಯಮ್ಗೆ ಈ ಥರ ಇಟ್ಕೊಳ್ಳೋದ. ಈಗ ಇದನ್ನು ಒಂದು 10 ನಿಮಿಷ ಕುದಿಸ್ತೀನಿ. ಸ್ವಲ್ಪ ಮಸಾಲೆ ವಾಸನೆ ಎಲ್ಲ ಹೋಗಬೇಕು, ಹಸಿ ವಾಸನೆ. ಈಗ ಮಿಕ್ಸಿ ತೊಳೆದಿಟ್ಕೊಂಡಿದ್ನಲ್ಲ, ಆ ನೀರು ಸೇರಿಸ್ತೀನಿ ಸ್ವಲ್ಪ. ಉಪ್ಪು ಕರೆಕ್ಟಾಗಿ ಐತೆ, ಖಾರನೂ ಕರೆಕ್ಟಾಗೈತೆ. ನೋಡಿ, ಮುಚ್ಚಳ ಮುಚ್ಚಿ 10 ನಿಮಿಷ ಆಗಿದೆ. ಮತ್ತೆ ಕುಕ್ಕರ್ ವಿಸಲ್ ಆಗ್ತಾ ಇಲ್ಲ, 10 ನಿಮಿಷ ಹಾಗೆ ಪ್ಲೇಟ್ ಮುಚ್ಚಿ ಕುದಿಸ್ತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಬಂದಿದೆ. ಇವಾಗ ಮಸಾಲೆ ಒಂದು 10 ನಿಮಿಷ ಬೆಂದರೆ ಸಾಕು. ಈ ಥರ ಒಂದ್ಸಲ ನೀವು ಒಂದ್ಸಲ ಟ್ರೈ ಮಾಡಿರಿ. ನಮ್ಮ ಮಂಡ್ಯ ಸ್ಟೈಲಲ್ಲಿ ಮಾಡೋ ಮಟನ್ ಸಾರು ನಿಮ್ಮ ಮನೇಲಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಮುದ್ದೆ, ಅನ್ನ, ಇಡ್ಲಿ ಜೊತೆ, ದೋಸೆ.
ತುಂಬ ಪರೋಟ ಎಲ್ಲ ಚೆನ್ನಾಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.